ಕನ್ನಡ ಮಹಾಪ್ರಾಣ ಅಕ್ಷರದ ದೀರ್ಘ ಸ್ವರ ಪದಗಳನ್ನು ಬರೆಯುವುದು ಮತ್ತು ಓದುವುದು. ಈ ವಿಡಿಯೋನ ಕನ್ನಡದ ದೀರ್ಘ ಸ್ವರ ಪದಗಳು ಹಾಗೆ ಮಹಾಪ್ರಾಣ ಅಕ್ಷರದ ಪದಗಳನ್ನು ಓದಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋರಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇರೋದು. ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ಕ ಅಕ್ಷರದ ಎಲ್ಲ 7 ದೀರ್ಘ ಸ್ವರದ ಪದಗಳನ್ನು ಈಗಾಗಲೇ ಮಾಡಿದ್ದೇವೆ. ಅ ಇಂದ ಔವರೆಗಿನ ಎಲ್ಲ ದೀರ್ಘ ಸ್ವರದ ಪದಗಳನ್ನು ಮಾಡಿದ್ದೇವೆ ಕ ಅಕ್ಷರದ್ದು. ಸೊ ಹಿಂದಿನ ವಿಡಿಯೋದಲ್ಲಿ ಕ ಅಕ್ಷರದ ಕೊನೆಯ ದೀರ್ಘಸ್ವರ ಔ ಕೂಡಿದ ಪದಗಳನ್ನು ಮಾಡಿದ್ವಿ. ಇವತ್ತು ಎರಡನೇ ವ್ಯಂಜನ ಖ ಅಕ್ಷರದ ಪದಗಳನ್ನು, ದೀರ್ಘ ಸ್ವರದ ಪದಗಳನ್ನು ಓದೋಣ. ಮೊದಲನೇ ದೀರ್ಘಸ್ವರ ಆ, ಅದರ ಮೂಲಕದ ಖ ಪ್ಲಸ್ ಆ ಕೂಡಿಸಿದರೆ ಖ. ಇದರಿಂದ ಕೆಲವು ಪದಗಳನ್ನು ಬರೆಯೋಣ. ಖ, ಖಾತರಿ, ಖಾತರಿ, ಖಾತೆ, ಖಾತೆ, ಖಾಲಿ, ಖಾರ, ಖಾರ, ಖ ಸ, ಖಾಸ, ಸು ಖಾಂತ. ನೋಡಿ, ಸುಖಾಂತ, ಖ ಪ್ಲಸ್ ಆ ಖ ತ ಸುಖಾಂತ. ಹಾಗೆ ಸುಖಾಸೀನ, ಸ ಸು ಖ ಸೀನ, ಸುಖಾಸೀನ. ಎಲ್ಲವೂ ಆ ದೀರ್ಘ ಸ್ವರದ ಪದಗಳು. ಖ ಪ್ಲಸ್ ಆ ಇದನ್ನು ಸೇರಿಸಿದರೆ ಖ. ಈ ಥರ ನೀವು ತಲಕಟ್ಟಿನ ಇಲ್ಲಿ ಕೆಳಗಡೆ ಇಳಿಸಿದ ಇದು ಖ, ಅದಕ್ಕೆ ತಲಕಟ್ಟಿನ ದೀರ್ಘ ಅಂತ ಕೂಡ ಅಂತೇವೆ. ಆಯಿತು, ಖ ಆಯಿತು. ಈಗ ಎರಡನೇದಾಗಿ ಮುಂದಿನ ಸ್ವರ ಈ, ಅಂದರೆ ಈ ಸ್ವರದ ಪದಗಳನ್ನು ಓದ್ತಾ ಇದ್ದೀವಿ. ಈಗ ಇಲ್ಲಿ ಖ ಪ್ಲಸ್ ಈ ಖೀ. ಇಲ್ಲಿ ಮಹಾಪ್ರಾಣ ಮತ್ತು ಅಲ್ಪಪ್ರಾಣಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದೀವಿ ನಮ್ಮ ವ್ಯೂವರ್ಸ್ ಒಬ್ಬರು. ಅದರಲ್ಲಿ ಏನಿಲ್ಲ, ಎಲ್ಲ ವ್ಯಂಜನಗಳಲ್ಲೂ ಸಹ ಕೆಲವನ್ನು ನಾವು ಕಡಿಮೆ ಉಸಿರನ್ನು ಕೊಟ್ಟು ನೋಡಿ, ಈಗ ಕ ಅನ್ಬೇಕಾದ್ರೆ ಕಡಿಮೆ ಉಸಿರಾಟು ಕ, ಇದರಲ್ಲಿ ಸ್ವಲ್ಪ ಹೆಚ್ಚು ಉಸಿರನ್ನು ಕೊಡ್ತೀವಿ ಅಷ್ಟೇ. ಹಾಗಾಗಿ ಅಷ್ಟೇ, ಮತ್ತೇನು ವ್ಯತ್ಯಾಸ ಇಲ್ಲ ಅಲ್ಪಪ್ರಾಣ ಮತ್ತು ಮಹಾಪ್ರಾಣ ಅಕ್ಷರಗಳಿಗೆ. ಈಗ ಖೀ ಆಯಿತು. ಇದರಿಂದ ಪದಗಳನ್ನು ಮಾಡೋಣ. ಖೀರ್, ಖೀರು. ಇಲ್ಲಿ ಗುಡಿಸು ಕೊಟ್ಟು ದೀರ್ಘ ಕೊಟ್ಟರೆ ಖೀ. ಜಸ್ಟ್ ಇದೇ ಥರ ಇದು ಖ ಬರೆದು ಇದಕ್ಕೆ ಗುಡಿಸು ಕೊಟ್ಟರೆ ಖಿ, ದೀರ್ಘ ಕೊಟ್ಟರೆ ಖೀ, ಖೀರು. ಇನ್ನೊಂದು ಸುಖೀ ಜೀವನ, ಸು ಖೀ ಜೀವನ, ಸುಖೀ. ಈಗ ಮೂರನೇ ದೀರ್ಘ ಸ್ವರ ಊ. ಇದರಲ್ಲಿ ಖ ಪ್ಲಸ್ ಊ. ನೋಡಿ, ಖ ಇದು ಕೊಂಬು, ಕೊಂಬಿನ ದೀರ್ಘ, ಖೂ. ಇದರ ಪದಗಳನ್ನು ಬರೆಯೋಣ. ಖೂ ನಿ, ಖೂನಿ. ಖ ಕೊಂಬಿನ ದೀರ್ಘ, ಖೂ ಬ ಸೂ ರತ್. ಇದು ಕನ್ನಡದ ಪದ ಅಲ್ಲ, ಆದರೆ ನಿಮಗೆ ಈ ಅಕ್ಷರಕ್ಕೆ ಇನ್ನೊಂದು ಪದ ಸಿಗಲಿ ಅಂತ ಬರೆದಿದ್ದೀನಿ. ನೋಡಿ, ಖೂ ಖೂನಿ, ಖೂಬ್ಸೂರತ್. ಈಗ ನಾಲ್ಕನೇ ದೀರ್ಘ ಸ್ವರ ಎ, ಇದಕ್ಕೆ ಸ ಪ್ಲಸ್ ಎ, ಸಾರಿ ಇದು ಖ ಬರಿಬೇಕಾಗಿತ್ತು. ಖ ಪ್ಲಸ್ ಎ ಖೇ. ಖೇಯಿಂದ ಪದಗಳು ಖೇ the, ಖ ಬರೆದು ಏತ್ವ ದೀರ್ಘ ಖೇದ, ಖ ಏತ್ವ ದೀರ್ಘ ಬರೆದ್ರೆ ಖೇ, ಖೇ ಚ ರ, ಖೇಚರ. ನೆಕ್ಸ್ಟ್ ಓ, ಓ ಅಕ್ಷರದ ಪದಗಳನ್ನು ನೋಡೋಣ. ಖ ಪ್ಲಸ್ ಓ ಖೋ. ಪದಗಳು ಖ ಏತ್ವ ಕೊಂಬಿನ ದೀರ್ಘ ದೀರ್ಘ ಖೋ ತ ಖೋತ, ಖೋ ಡಿ ಖೋಡಿ, ಖೋ ಖೋಟ, ಖೋಲಿ, ಖೋಲಿ. ಇಲ್ಲಿ ಖ ಅಕ್ಷರದಿಂದ ಮತ್ತೊಂದು ಬರಿಬೋದು. ಖಾದಿ, ಖ the, khadi. ನಿಮಗೆ ಇನ್ನೂ ಕನ್ನಡ, ಇಂಗ್ಲೀಷ್, ಹಿಂದಿಯ ಕಲಿಕೆಯ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ನಾನು ಇಷ್ಟು ವಿಷಯಗಳ ಬಗ್ಗೆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಮಕ್ಕಳಿಗೆ ಬೇಕಾಗುವ ಪ್ರತಿಯೊಂದು ವಿಷಯದ ಬಗ್ಗೆಯೂ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಹಾಗೆ ಇಂಗ್ಲೀಷ್ನಲ್ಲಿಯೂ ಕೂಡ A to Z letters ಅಕ್ಷರಗಳನ್ನು ಕನ್ನಡದಲ್ಲಿ ಹೇಗೆ ಓದುವುದು ಸರಿಯಾದ ಉಚ್ಚಾರಣೆಯೊಂದಿಗೆ, ಹಾಗೆ 2-3 ಅಕ್ಷರದ ಪದಗಳನ್ನು ಸಹ ಹೇಗೆ ಓದುವುದು ಅಂತ ಅದನ್ನು ಕೂಡ ಮಾಡಿದ್ದೀನಿ. ನಂಬರ್ಸ್ ಅದು ಕೂಡ ಮಾಡಿದ್ದೀನಿ. ಇಷ್ಟು ಪ್ಲೇಲಿಸ್ಟ್ಸ್ ಇದೆ, ಆಸಕ್ತಿ ಇರುವವರು ನೋಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.